ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಅದರಲ್ಲೂ ಈ ಕಾಫ್ ಸಿರಪ್ ಏನಿದೆ, ಈಗ ಕೆಲವೆಲ್ಲ ವರದಿ ಆಗಿದೆ ವರದಿ ಆಗಿದೆ ಒಂದು ಕ- ಕೆಲವು ಕಡೆ ಮಕ್ಕಳು ಸತ್ತಿದ್ದಾರೆ ಕಾಫ್ ಸಿರಪ್ ತೆಗೆದುಕೊಂಡು ಅಂತ. ಅಂದ್ರೆ ಈ ಕಾಫ್ ಸಿರಪ್ ಅಲ್ಲಿ ಏನು ಒಂದು ಅಂಶ ಇದೆ, ಡೈ ಎಥಿಲಿನ್ ಗ್ಲೈಕಾಲ್ ಅಂತಿದೆ. ಸೊ ಅದರಿಂದ ಅದು ಅದರಿಂದ ಇದಾಗಿದೆ ಅಂತ ಒಂದು ವರದಿ ಇದೆ. ಬಟ್ ಬಹಳ ಮುಖ್ಯವಾದದ್ದು, ಯಾವುದೇ ಔಷಧಿ ಆಗ್ಬೋದು, ಡೋಸ್ ಜಾಸ್ತಿ ಆದ್ರೆ ಅದು ವಿಷ ಆಗುತ್ತೆ. ಔಷಧಿಯು ಕೂಡ ವಿಷ ಆಗುತ್ತೆ ಹೈ ಡೋಸಸ್ ಅಲ್ಲಿ. ನಂತರ ನಾವು ಚಿಕ್ಕ ಮಕ್ಕಳಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ, ವೈದ್ಯ ತಜ್ಞ ವೈದ್ಯರ ಇದು ಎಕ್ಸ್ಪರ್ಟೈ ಎಕ್ಸ್ಪರ್ಟ್ ಅಡ್ವೈಸ್ ತಗೋಬೇಕಾಗುತ್ತೆ. ಅವ್ರ ಸಲಹೆ ಮೇಲೆ ಕೊಡಬೇಕು. ಆಮೇಲೆ ಡೋಸ್ ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಕಾಫ್ ಸಿರಪ್ ಅಲ್ಲಿ ಮೂರ್ನಾಲ್ಕು ಇರುತ್ತೆ. ಒಂದು ಆಲ್ಕೋಹಾಲ್ ಕಂಟೆಂಟು ಕೆಲವು ಇರುತ್ತೆ. ಅದೇ ಈ ಡೈಎಥಿಲಿನ್ ಗ್ಲೈಕಾಲ್ ಅಂದ್ರೆ ಅದು ಆಲ್ಕೋಹಾಲ್ ಕಂಟೆಂಟೇನೆ. ಇನ್ ಕೆಲವು ಉಸಿರಾಟವನ್ನ ಡಿಪ್ರೆಸ್ ಮಾಡತಕ್ಕಂತ ಕೋಡಿನ್ ಎಲ್ಲ ಇರುತ್ತೆ. ಇನ್ ಕೆಲವು ಬ್ರಾಂಕೋಡೈಲೇಟರ್ ಅಂತ ಇರುತ್ತೆ. ಅದರಿಂದ ಈ ರೀತಿ ಆಗಿರೋದ್ರಿಂದ, ಅದರಲ್ಲೂ ಎರಡು ವರ್ಷಕ್ಕಿಂತ ಚಿಕ್ಕ ಆ, ಮಕ್ಕಳಿಗೆ ಕಾಫ್ ಸಿರಪ್ ಕೊಡಬೇಕಾದ್ರೆ ಬಹಳ ಹುಷಾರಾಗಿ ಕೊಡಬೇಕು. ಅದು ತಜ್ಞ ವೈದ್ಯರ ಇದು ಪ್ರಿಸ್ಕ್ರಿಪ್ಷನ್ ಮೇಲೆ ಕೊಡಬೇಕಾಗುತ್ತೆ. ಪ್ರಿಸ್ಕ್ರಿಪ್ಷನ್ ಇಲ್ದೇನೆ ಯಾವುದೇ ಕಾಫ್ ಸಿರಪ್ ಮಕ್ಳಿಗೆ ಕೊಡಬಾರ್ದು. ಈ ಕೋಲ್ಡ್ ರಿಫ್ ಅಂತ ಆ, ಒಂದು ಕಾಫ್ ಸಿರಪ್ ಈಗ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಅದನ್ನ ಕಂಪ್ಲೀಟ್ ಈಗ ಆ ಬ್ಯಾಚ್ ನ ವಿಡ್ರಾ ಮಾಡಬೇಕಾಗುತ್ತೆ. ಇದನ್ನ ಟಾಕ್ಸಿಕಾಲಜಿ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ. ಟಾಕ್ಸಿಕಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದನ್ನ ಪರೀಕ್ಷೆ ಮಾಡಿ, ಆ ಯಾವ್ದಾದ್ರು ಒಂದು ಕಂಟೆಂಟ್ ಜಾಸ್ತಿ ಇದೆಯಾ, ಅಂದ್ರೆ ಅದು ಪ್ರಪೋರ್ಷನೇಟ್ ಆಗಿದೆಯಾ, ಅದನ್ನ ನಾವು ಪತ್ತೆ ಹಚ್ಚಬೇಕಾಗಿದೆ.